ವೆಂಕಟರಮಣ ಸ್ವಾಮಿಯ ವೈಕುಂಠ ಏಕಾದಶಿ ಶುಭ ಸಂದರ್ಭದಲ್ಲಿ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಬರ್ತಾ ಇರುವಂತ ಮಕರ ಸಂಕ್ರಾಂತಿ, ಬಹುಶಃ ನಿಮ್ಗೆ ಗೊತ್ತಿದೆ, ಮಕರ ಜ್ಯೋತಿ, ಮಕರ ಸಂಕ್ರಾಂತಿ, ದಕ್ಷಿಣಾಯನ ಪುಣ್ಯಕಾಲ ಅಂತಾನೂ ಕೂಡ ಅದನ್ನ ಹೇಳ್ತೀವಿ. ಇದಕ್ಕೆ ಸಣ್ಣ ಉದಾಹರಣೆ ಅಂದ್ರೆ ನಮ್ಮ ಗುರುಗಳು ಕೂಡ ತೀರ್ಕೊಂಡಿದ್ದು ಈ ದಿನದಂದೇ ಹದಿನಾಲ್ಕನೇ ತಾರೀಕು. ಕಾರಣ ಏನಂದ್ರೆ ದಕ್ಷಿಣಾಯನದ ಸಂದರ್ಭದಲ್ಲಿ ಯಾರು ಆ ಐಕ್ಯರಾಗ್ತಾರೋ ಅವ್ರು ವಿಶೇಷವಾದಂತ ಸ್ಥಾನ ಸಿಗುತ್ತೆ ಅಂತೇಳಿ ಪುರಾಣಗಳು ಹೇಳುತ್ತೆ. ಅಂತ ಪವಿತ್ರವಾದ ದಿನ ಬಹುಶಃ ಈ ಹದಿನಾಲ್ಕನೇ ತಾರೀಕು ಬರ್ತಾ ಇದೆ. ಎಲ್ಲ ನಾಡಿನ ಜನತೆಗೆ ಈ ಸಂಕ್ರಾಂತಿಯ ಸಂದರ್ಭದಲ್ಲಿ ಎಳ್ಳು ಬೀರು ಹಂಚೋದ್ರ ಮುಖಾಂತರ ಸುಖ ಶಾಂತಿ ನೆಲೆಸ್ಲಿ ಅಂತ ಹೇಳ್ತೀನಿ. ಬಹುಶಃ ನಿಮ್ಗೆಲ್ಲ ಗೊತ್ತಿದೆ ಅಂತ ಕಂಡ್ಕೊಂಡಿದ್ದೀರಿ. ಎಳ್ಳು ಬೀರನ್ನ, ಎಳ್ಳು ಮತ್ತು ಕೊಬ್ಬರಿ ಸಕ್ಕರೆಯನ್ನ ಅಥವಾ ಬೆಲ್ಲವನ್ನ ಸಂಕ್ರಾಂತಿ ಹಬ್ಬದ ದಿವಸನೇ ಯಾಕೆ ಹಂಚುತ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ವೈಜ್ಞಾನಿಕವಾದಂತ ಒಂದು ಕಾರಣ ಇದೆ. ಚಳಿಕಾಲದಲ್ಲಿ ಕೊಬ್ಬರಿಯನ್ನ, ಬೆಲ್ಲನ, ಸ- ಕಡಲೆಯನ್ನ ಮತ್ತು ತಿಂದ್ರೆ ಅದು ಬೆಚ್ಚಗಾಗುತ್ತೆ ದೇಹಕ್ಕೆ ಅಂತೇಳಿ ಇದು ವೈಜ್ಞಾನಿಕವಾದಂತಹ ಪ್ರಕ್ರಿಯೆ. ಹಾಗಾಗಿ ಆ ಸಂಕ್ರಾಂತಿನಲ್ಲೇ ಅದನ್ನ ಹಂಚುವಂತ ಕಾರ್ಯಕ್ರಮನ ನಮ್ಮ ಪೂರ್ವಿಕರು ಆ ಪರಂಪರಾನುಗತವಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಆ ಕಾರ್ಯ ಯಶಸ್ವಿ ಆಗ್ಲಿ ಅಂತ ಹೇಳಿ ಈ ಸಂದರ್ಭದ ಎಲ್ಲ ನಾಡಿನ ಜನತೆಗೆ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ.